ಈಗ ವ್ಯಾಯಾಮ ಮಾಡುವಾಗ ಪ್ರಮುಖವಾದ ಒಂದು ವಿಷಯ ಅಂಗ ಭಾಗ ಅಂದರೆ ನಮ್ಮ ಕೀಲುಗಳನ್ನು ಸಡಿಲಗೊಳಿಸೋದು. Joints, we have various joints ಅಲ್ಲ. ಸೊ ಈ ಕೀಲುಗಳನ್ನು ಸಡಿಲಗೊಳಿಸ್ಬೇಕು. ನಾವು ಯೋಗ ಮಾಡಬೇಕಾದ್ರೆ ಅದಕ್ಕೆ ಮುಂಚೆ ದೇಹವನ್ನು ಬೆಚ್ಚಗಾಗಿಸ್ಬೇಕು. ಅದಕ್ಕೆ ವಾರ್ಮಪ್ ಎಕ್ಸಸೈಸ್ ಮಾಡ್ತೀವಿ. ಅದು ನೀವು ಜಾಗಿಂಗ್ ಮಾಡ್ಬೋದು, ವಾಕಿಂಗ್ ಮಾಡ್ಬೋದು, ಸ್ಟೇರ್ ಕೇಸ್ ಕ್ಲೈಂಬಿಂಗ್ ಮಾಡ್ಬೋದು, ಜಂಪಿಂಗ್ ಜಾಕ್ಸ್ ಮಾಡ್ಬೋದು, ಸ್ಕಿಪ್ಪಿಂಗ್ ಮಾಡ್ಬೋದು, ಯಾವ ಬೇಕಾದ್ರೂ ಮಾಡ್ಬೋದು. ಸೊ ಒಂದ್ಸರಿ ನಮ್ಮ ರಕ್ತದ ಒತ್ತಡ ಅಥವಾ ರಕ್ತದ ಚಲನೆ ಜಾಸ್ತಿ ಆದಾಗ, ನಮ್ಮ ಉಸಿರಾಟದ ವೇಗ ಸ್ವಲ್ಪ ಜಾಸ್ತಿ ಆದಾಗ, ನಾವು ಆಸನ ಮಾಡುವ ಮುಂಚೆ ನಮ್ಮ ಕೀಲುಗಳನ್ನು, ಈ ಜಾಯಿಂಟ್ಸ್ಗಳನ್ನು ಸ್ವಲ್ಪ ಸಡಿಲಿಸಬೇಕು. ಸೊ ಈಗ ಕೀಲುಗಳನ್ನು ಸಡಿಲಿಸೋ ಕೆಲಸ ಮಾಡೋಣ. ಸೊ ಕೆಳಗಿನ ಕೀಲುಗಳಿಂದ ಮೇಲಕ್ಕೆ ಹೋಗೋಣ. ಓಕೆ, ಸಿಸ್ಟಮ್ ಯಾಕೆ ನೆನ್ಪಿಟ್ಕೊಳ್ಳೋದು ಸುಲಭ. ಸೊ ಅದಕ್ಕೆ ಮೊದಲನೇದು ಆ್ಯಂಕಲ್ ಸರ್ಕಲ್ಸ್. ನೀವು ಒಂದು ಕಾಲ ಮೇಲೆ ನಿಂತ್ಕೊಳ್ಳಿಕ್ಕೆ ಸಾಧ್ಯ ಆದರೆ ನಿಂತ್ಕೊಳ್ಳಿ, ಇಲ್ಲದಿದ್ದರೆ ಗೋಡೆಗೆ ಹೊರ್ಕೊಳ್ಳಿ. ಹೊರ್ಕೊಂಡು ಕಾಲುಗಳನ್ನ ಮೇಲೆತ್ತಿ ನಿಮ್ಮ ಕೈಯಿಂದ ಹೀಗೆ ಇಟ್ಕೊಂಡು ಈ ಭಾಗವನ್ನು, ಈ ಆ್ಯಂಕಲ್ ರೀಜನನ್ನು ಒಂದು 5 ಸತಿ ಹೀಗೆ ತಿರುಗಿಸಿ, ಕೈಯ ಸಹಾಯದಿಂದ ಸ್ವಲ್ಪ ಪ್ರೆಸ್ ಮಾಡಿ, ನಂತರ ರಿವರ್ಸ್ ಮಾಡಿ. Very good. ಮಾಡಿದ ಮೇಲೆ ಮತ್ತೊಂದು ಕಾಲ ಮೇಲೆ ಹೀಗೆ. ಸೊ ಕೀಲುಗಳನ್ನು ಸಡಿಲಿಸ್ತಾ ಇದ್ದೀವಿ ಈಗ. Very good. 5 ಸತಿ ಹೀಗೆ. ಉಸಿರಾಟ ಸಹಜವಾಗಿರಲಿ, ಮುಖದಲ್ಲಿ ಒಂದು ಮುಗುಳ್ನಗೆ ಇರಲಿ. ನಂತರ ಈಗ ಪಾದಗಳನ್ನ ಸಮಾನಾಂತರವಾಗಿ ಇಟ್ಕೊಳ್ಳಿ, ಪಾದಗಳನ್ನ ಸಮಾನಾಂತರವಾಗಿ ಇಟ್ಕೊಳ್ಳಿ. ನಮ್ಮ ನೀಸ್ ಅಂದರೆ ಮಣಿಕಟ್ಟನ್ನು ಹತ್ತಿರಕ್ಕೆ ತಗೊಂಬನ್ನಿ, ಮಡಿಸಿ ಕೈಗಳನ್ನ ಅದ್ರ ಮೇಲೆ ಇಟ್ಕೊಂಡು ನಿಧಾನವಾಗಿ ಹೀಗೆ ರೊಟೇಟ್ ಮಾಡಿ 5 ಸತಿ. ಈಗ ರಿವರ್ಸ್. ನೀವು ಈ ಕೈಗಳನ್ನ ಇಟ್ಕೊಂಡಾಗ ಅಲ್ಲಿ ಒಂದು ಸ್ವಲ್ಪ ಆ ಮೂವ್ಮೆಂಟ್ ಆಗೋದು ಗೊತ್ತಾಗುತ್ತೆ. ಇಲ್ಲಿ ಈ ಭಾಗದಲ್ಲಿ ನಿಮ್ಮ ಕೈಗಳಿಗೆ ಅದರ ಅನುಭವ ಆಗುತ್ತೆ. Very good. Next ಈಗ ಸೊಂಟದ ಕಡೆ ಹೋಗೋಣ. ಕೈಗಳನ್ನು ಸೊಂಟದ ಮೇಲೆ ಇಟ್ಕೊಳ್ಳಿ. ಸೊಂಟವನ್ನು ಮುಂದಕ್ಕೆ ತಳ್ಳಿ, ಬಲಕ್ಕೆ ಹೋಗಿ, ಹಿಂದಕ್ಕೆ ಎಡಕ್ಕೆ, ಮುಂದಕ್ಕೆ ಬಲ, ಹಿಂದೆ ಹೀಗೆ. ಓಕೆ, ವೆರಿ ಜೆಂಟಲ್ ಸ್ವೇ. ಉಸಿರಾಟ ಸಹಜವಾಗಿರಲಿ, ಮುಖದಲ್ಲಿ ಮುಗುಳ್ನಗೆ ಇರಲಿ.